ನಮ್ಮ ವಿಶ್ವೇಶ್ವರ ಡೆವಲಪ್ಮೆಂಟ್ ಆರ್ಗನೈಸೇಷನ್ ವತಿಯಿಂದ ಒಂದು ಜನವರಿ ಸೆವೆಂತ್ ಮೈಸೂರು ಕಲಾಮಂದಿರದಲ್ಲಿ ಸುಗ್ಗಿ ಸಂಭ್ರಮ, ಕೃಷಿ ಸುಗ್ಗಿ ಸಂಭ್ರಮ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇಪ್ಪತ್ತೇಳು ಜನ ಕೃಷಿಕರ ಆಯ್ಕೆ ಮಾಡ್ಕೊಂಡು ತಕ್ಷಣ ನಾವು ಕ್ಯಾಶ್ ಪ್ರೈಸ್ ಕೊಡಬೇಕು, ಒಂದು ಫಿಲಮ್ ಫೇರ್ ಅವಾರ್ಡ್ ಥರ ಮಾಡಬೇಕು ಅನ್ನೋ ಒಂದು ನಿರ್ಧಾರದಿಂದ ಇವಲ್ಲೇ ಪಾಂಡವಪುರ ತಾಲೂಕು ಶಂಭುನಹಳ್ಳಿ ಗ್ರಾಮದ ಶ್ರೀ ಮಂಜು ಅವರ ತೋಟಕ್ಕೆ ಬಂದಿದ್ದೀವಿ.
ಶಂಭೂರಳ್ಳಿ.
ಮಂಜು ಅವರ ತೋಟ ಇಲ್ಲೇ ನೋಡ್ತಾ ಇದ್ದಾರೆ. ಒಂದು ಮಲೆನಾಡಿಗಿಂತ ಅದ್ಭುತವಾಗಿ ಇದೊಂದು ಕಾಡು ಸೀಮೆ, ಯಾಕಂದ್ರೆ ನಮ್ಮದು ಕೆ ಆರ್ ಎಸ್ ಇಂದ ಮೇಲ್ಭಾಗದಲ್ಲಿದೆ. ನಮ್ಗೆ ಯಾವುದೇ ಆದ ಓಕೆ
ಒಂದು ಎಕರೆ ಮೂವತ್ತು ಕುಂಟೆ ಭೂಮಿ ಐತೆ. ನಾವು ಅರ್ಧ ಎಕರೆಲ್ಲಿ ಮಾತ್ರ ಮೆಣಸು ಮಾಡ್ತಾ ಇರೋದು.
ಹಾಂ
ನೂರ ಎಂಬತ್ತು ಮರಕ್ಕೂ ಸಿಲ್ವರ್ ಮರಕ್ಕೆ ಹಬ್ಸಿದ್ವಿ ಸರ್.
ಓಕೆ
ಸಿಲ್ವರ್ಗೆ ತುಂಬಾ ಚೆನ್ನಾಗಿರ್ತದೆ ಅಂದ್ಬಿಟ್ಟು silver ಮರ ತಂದು ನೆಟ್ವಿ.
okay ಓಕೆ
ನೆಟ್ಟು ಮೂರು ವರ್ಷಕ್ಕೆ ಮೆಣಸಿನ ಗಿಡ ನೆಟ್ವಿ ಸರ್. ಈಗ ಯಾವುದೇ ಥರದ ಕಳೆ ಔಷಧಿ ಆಗಲಿ, ಉಳುಮೆ ಆಗಲಿ ಯಾವುದೂ ಇಲ್ಲ ಸರ್ ಇಲ್ಲಿ ಭೂಮಿಗೆ.
okay ಓಕೆ ಸಿಂಪಲ್ ವಿಧಾನ ಇದು. ನಾವು ರೈತರುಗಳು ನಾವು ಈ ಥರ ಒಂದು ಸಣ್ಣದ ಸರಳವಾಗಿ ಇನ್ಸ್ಟ್ರೂಮೆಂಟ್ಗಳು ಯೂಸ್ ಮಾಡೋದ್ರಿಂದ ನಾವು ನಮ್ಮ ಶ್ರಮನ ಕಡಿಮೆ ಮಾಡ್ಕೋಬೋದು. ಎಲ್ಲ ಹಸಿರು ಕಾಳು ಕಾಣ್ತಾ ಇದೆ, ನಾವೆಲ್ಲ ಕಪ್ಪು ಮೆಣಸು ನೋಡ್ತೀವಿ. ಏನು ಪ್ರೋಸೆಸ್ ಮಾಡ್ತೀರಿ, ಯಾವ ಥರ ಮಾಡ್ತೀರಿ? ಇರ್ಬೇಕಲ್ಲ, ಸುಡಬೇಕು.
ಮಳ್ಳುವಂಗಿರ್ಬಾರ್ದು, ಸುಡಬೇಕು.
ಹಾಂ ಹಾಂ ಹಜ್ಬೇಕಾ?
ಹಾ, ಅದನ್ನ ಸೊಳ್ಳೆ ಪರದೆ ಒಳಗಡೆ ಹಾಕೋದು ಎರಡು ಮೂರು ನಿಮಿಷ ಸರ್ ಅಷ್ಟೇ.
ಎರಡು ಮೂರು ನಿಮಿಷ ಅಜ್ಜಿ ಅಜ್ಜಿ ಹಜ್ಬೇಕು.
ಹಾ, ಹಚ್ಚಿ ಹಚ್ಕೋಬೇಕು.
ಹಂಗೆ ಹೆಜ್ಜಾದ್ಮೇಲೆ
ನೀರ್ಗಜದಿಂದ ಮೂರು ಬಿಸಿಲಿಗೆ ಮಾರಾಟ ಮಾಡುವಂಗೆ ಆಗತ್ತೆ ಸರ್. ಇದು ಕೆ ಜಿವರೆಗೆ ಸಿಗ್ಬೋದು ಸರ್.
ಹಾಂ ಓಕೆರಾ. ಏಳ್ನೂರು ಕೆ ಜಿ ಇಂಟು ಕಡಿಮೆನೇ ಹಾಕಲ್ಲ, ಏಳ್ನೂರು ರೂಪಾಯಿ ಬೇಡ, ಆರು ಆರುನೂರು ಆರುನೂರು ರೂಪಾಯಿ ನಂಗೆ ಏಳಾರಲ್ಲಿ ನಲ್ವತ್ತೆರಡು ನಾಲ್ಕು ಲಕ್ಷ ಇಪ್ಪತ್ತೆರಡು ಸಾವಿರ ರೂಪಾಯಿ.
ನಲ್ವತ್ತೆರಡು.
ನಾಲ್ಕು ಜನ ಒಂದು ಕುಟುಂಬ ಅರ್ಧ ಎಕರೆಯಲ್ಲಿ ಹೆಚ್ಚು ಕಡಿಮೆ ಐದು ಲಕ್ಷ ರೂಪಾಯಿ ಆದಾಯ ಮಾಡ್ತಾ ಇದ್ದಾರೆ ಅಂದರೆ ಅದೊಂದು ಅಚೀವ್ಮೆಂಟ್. ಮುಂದಿನ ಇನ್ನೂ ಒಂದು ಐದಾರು ವರ್ಷದಲ್ಲಿ ಒಂದು ಹದಿನೈದು ಲಕ್ಷ ಆದಾಯ ಬರುತ್ತೆ. ಒಂದೂವರೆ ಎಕರೆಯಲ್ಲಿ ಒಂದೂವರೆ ಎಕರೆ ಹದಿನೈದು ಲಕ್ಷ ಆದಾಯ ಅದೇನು ಕಡಿಮೆ ಎಲ್ಲ. ತುಂಬ.